ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೋಡಿ ಬಾಳೆ ಬೆಳೆದಂಥ ಕೃಷಿಕರು ನೀವು ಫಸ್ಟ್ ಬಾಳೆ ಕಟಾಪಾದ ನಂತರ ನೋಡಿ ಕಟಾಪ್ ಆಗಿದೆ, ಇದು ಕಂದು ಬಿಟ್ಟಿದ್ದೀವಿ ನೋಡಿ ಇಲ್ಲಿ. ಈ ಥರ ಬಿಟ್ಟಿರ್ತಕ್ಕಂಥ ಕಂದುಗಳು ನಿಮಗೆ ಉತ್ತಮವಾಗಿ ಚೆನ್ನಾಗಿ ಬಡ್ಡೆ ಎಲ್ಲ ದಪ್ಪ ಚೆನ್ನಾಗಿ ಸೈಜ್ ಬರಬೇಕು, ಉತ್ತಮ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಅವು ಕೂಡ ಗೊನೆ ಹೊಡಿಬೇಕು. ಇದು ಮುಗಿದ ಆರು ತಿಂಗಳಿಗೆ ಅವು ಗೊನೆ ಬರ್ತವೆ. ಗೊನೆ ಚೆನ್ನಾಗಿ ಬರಬೇಕು, ಆರೈಕೆ ಚೆನ್ನಾಗಿ ಇರಬೇಕು ಅಂದರೆ ಮುಖ್ಯವಾಗಿ ಇದ್ರ ಕಡೆ ನಾವು ಗಮನ ಕೊಡಬೇಕಾಗುತ್ತೆ. ನೋಡಿ, ನಾವು ಕಂದು ಬಿಡಬೇಕಾದ್ರೆ ಬುದ್ಧಿವಂತಿಕೆ ಇರಬೇಕು ಯಾವತ್ತೂ ಕೂಡ. ಈಗ ಸಸಿ ಹಾಕಿ ಅದು ಒಂಬಳೆ ಹೊಡೆದು ಅದು ಗೊನೆ ಬಿಟ್ಟಿರುತ್ತೆ, ಬಾಳೆ ಗೊನೆ, ಅದು ಮುಂದೆ ಇರಬೇಕು. ಅದು ನಾವು ಬಿಡ್ತಕ್ಕಂಥ ಕಂದು ಹಿಂದೆ ಇರಬೇಕು. ನೋಡಿ, ಹಿಂದೆ ಇದೆ, ಹಿಂದೆ ಇದೆಯಾ, ಇದು ಹಿಂದೆ ಇದೆಯಾ? ಈ ರೀತಿ ಇದ್ದಾಗ ಇದು ಕಡಿತರ, ಇದು ಮುಂದಕ್ಕೆ ಬೀಳುತ್ತೆ, ಅದ್ರ ಮೇಲೆ ಬೀಳೋದಿಲ್ಲ. ಅದು ಮುಂದಕ್ಕೆ ಬಿದ್ದಾಗ ಇದಕ್ಕೆ ಯಾವುದೇ ರೀತಿಯ ಪೆಟ್ಟುಗಳಾಗಲ್ಲ, ನೋವುಗಳಾಗಲ್ಲ, ಕುಂಠಿತ ಆಗೋದಿಲ್ಲ. ನೋಡಿ, ಇದು ಮುಂದೆ ಬಿದ್ದಿದೆ ನೋಡಿ, ಗಮನಿಸಿ ಇಲ್ಲಿ. ಆ ಗರಿಗಳನ್ನೆಲ್ಲ ಯಾವ ರೀತಿ ಸವರಿದೀವೋ ಆ ರೀತಿ ನೀವು ಕೂಡ ಸವರಬೇಕಾಗುತ್ತೆ. ಸವರಿದಾಗ ಅದರಲ್ಲಿರ್ತಕ್ಕಂಥ ಸಾರಾಂಶವನ್ನು ಈ ಕಂದು ತೊಗೊಳುತ್ತೆ. ಇದು ಇದೆಯಲ್ಲ ಎರಡನೇ ಕಂದು, ಇದು ತೊಗೊಳುತ್ತೆ. ನಂತರ ನೋಡಿ ನೀವು ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಪಕ್ಕದಲ್ಲಿ ಬೆಳೆದಿದೆ ನೋಡಿ ಕಂದುಗಳು, ಇವು ಬೆಳೀತಾನೆ ಇರ್ತವೆ. ಇವು ನೀವು ಎಷ್ಟು ಕಟ್ ಮಾಡಿದರೂ ಬೆಳೀತಾನೆ ಇರ್ತವೆ ಇವು. ಈ ಥರ ಕಂದುಗಳನ್ನು ನೀವೇನಪ್ಪ ಮಾಡಬೇಕು, ಹದಿನೈದು ದಿನಕ್ಕೊಮ್ಮೆ ಕಟ್ ಮಾಡಿಬಿಟ್ರೆ ಸಾರಾಂಶ ಪೂರ್ತಿ ಭೂಮಿಯಲ್ಲಿ ಸಿಗ್ತಕ್ಕಂಥ ಫಲವತ್ತತೆಯನ್ನು ಈ ಕಂದು ತಗೊಳುತ್ತೆ. ಎರಡನೇ ಕಂದು ಇದು ಕೂಡ ಗೊನೆದು ಕಟ್ಟಾಗಿರುತ್ತೆ. ಈ ಕಂದುಗಳನ್ನು ನೀವು ಮುಂಚಿತಂದನೂ ಕಟ್ ಮಾಡ್ಕೊ ಬಂದಿರ್ತೀರ. ಈಗಲೂ ಕೂಡ ಎರಡನೇ ಬಾಳೆ ಬಿಡುವಂಥ ನೆಗ್ಲೆಕ್ಟ್ ಮಾಡ್ದಲೆ ನೀಟಾಗಿ ಹದಿನೈದು ದಿನಕ್ಕೊಮ್ಮೆ ಕಟ್ ಮಾಡಿದರೆ ಖಂಡಿತವಾಗಿಯೂ ಈ ಕಂದಿಗೆ, ಈ ಸಸಿಗೆ ತುಂಬ ಫಲವತ್ತತೆ ಸಿಗುತ್ತೆ. ನೋಡಿ, ನಂತರ ಏನಂದರೆ ನೀವು ಹೊಲದಲ್ಲಿ ಇರೋ ಥರ ಬಿದ್ದಾಗ ಇದೇ ಕೂಡ ಗೊಬ್ಬರ ಎಲ್ಲ ತಯಾರಾಗಿ ರೆಡಿಯಾಗಿರುತ್ತೆ. ಫಸ್ಟ್ನೇ ಬಾಳೆಗೆ ನೀವೇನು ಫಲವತ್ತತೆ ಮಾಡಿರ್ತೀರೋ ಅದು ಎರಡನೇ ಬಾಳೆಗೂ ಕೂಡ ಬರುತ್ತೆ, ಸಪೋರ್ಟ್ ಮಾಡುತ್ತೆ. ನೀವೆಷ್ಟು ತುಂಬ ಸತು ಫಲವತ್ತತೆಯನ್ನು ಮಾಡಿರ್ತೀರ ಫಸ್ಟ್ನೇ ಬಾಳೆಗೆ ಹೆಚ್ಚು ರೈತರು, ಅದು ಕೂಡ ಎರಡನೇ ಕಂದು ಬಿಟ್ಟಿರ್ತೀರಲ್ಲ, ಅದಕ್ಕೆ ತುಂಬ ಫಲವತ್ತತೆಯನ್ನು ಕೊಡುತ್ತೆ. ನೀವೇನು ಮಾಡಬೇಕು, ಈ ಕಂದಿಗೆ ಪ್ರತಿ ಕಂದುಗಳಿಗೂ ಗೊಬ್ಬರವನ್ನು, ರಾಸಾಯನಿಕ ಗೊಬ್ಬರ ಕೊಟ್ಟರೆ ಮಳೆ ಬರ್ತಾ ಇರೋದ್ರಿಂದ ನೀವು ನೀಟಾಗಿ ಬಡ್ಡೆಗೆ ಹತ್ರ ಆಗ್ದಂಗೆ ಒಂದು ಅರ್ಧ ಅಡಿ ಬಿಟ್ಟು ಸುತ್ತ ನೀಟಾಗಿ ಹರಡಬೇಕು. ನೀವು ಇವಕ್ಕೆ ಇನ್ನೂರೈವತ್ತು ಗ್ರಾಮಿಂದ ಮುನ್ನೂರು ಗ್ರಾಮ್ ಈ ಥರ ಬೆಳೆದೇ ಇದ್ದರೆ, ಸ್ಟಾರ್ಟಿಂಗ್ ಕಂದು ಬಿಟ್ಟಿದ್ರೆ ನೂರರಿಂದ ನೂರೈವತ್ತು ಗ್ರಾಮು, ಒಂದು ಎರಡು ತಿಂಗಳು ಕಂದಾಗಿದ್ದರೆ ನೂರೈವತ್ತರಿಂದ ಇನ್ನೂರು ಗ್ರಾಮು, ಮೂರು ಮೂರುವರೆ ತಿಂಗಳು ಕಂದಿದು ನೋಡಿ ಬಿಟ್ಟಿರ್ತಕ್ಕಂಥ ಸಸಿ ಇದು ಮೂರುವರೆ ತಿಂಗಳದ್ದು ಇದು. ಇದಕ್ಕೆ ನೀವೇನು ಮಾಡಬೇಕು, ಒಂದು ಇನ್ನೂರಿಂದ ಇನ್ನೂರೈವತ್ತು ಗ್ರಾಮ್ ನೀವು ಗೊಬ್ಬರವನ್ನು ಕೊಡಬೇಕಾಗುತ್ತೆ. ಮುನ್ನೂರು ಗ್ರಾಮ್ ಕೊಟ್ಟರು ಏನೂ ತೊಂದರೆ ಇರೋಲ್ಲ. ಒಮ್ಮೆ ಈಗ ಮಳೆ ಚೆನ್ನಾಗಿ ಬರೋದ್ರಿಂದ ನೀವು ಕೊಟ್ಬಿಟ್ರೆ ಅದು ಫಲವತ್ತತೆ ತುಂಬ ಚೆನ್ನಾಗಿ ತೊಗೊಳುತ್ತೆ. ಅದಲ್ಲದೆ ಎರಡನೇ ಬಾಳೆಗೆ ಹೆಚ್ಚು ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ ಒಡ್ಸೋಲ್ಲ, ಫಸ್ಟ್ನೇ ಗೊಬ್ಬರ ಬಾಳೆಗೆ ಒಡ್ಸಿರ್ತಾರೆ. ಆ ಫಲವತ್ತತೆ ಅದಕ್ಕೂ ಕೊಡುತ್ತೆ ಅದು. ಅದ್ರ ಜೊತೆ ನೀವು ಸ್ವಲ್ಪ ರಾಸಾಯನಿಕ ಗೊಬ್ಬರವನ್ನು ಕೊಟ್ಟರೆ ತುಂಬ ಚೆನ್ನಾಗಿ ಗೊನೆ ಬರುತ್ತೆ.
ನೋಡಿ, ಈ ರೀತಿ ಗೊನೆಗಳೆಲ್ಲ ಬರುತ್ತೆ. ಈ ಗೊನೆ ಏನಿಲ್ಲ ಅಂದರೂ ಹತ್ತು ಕೆ ಜಿ ಹನ್ನೊಂದು ಕೆ ಜಿ ಬರುತ್ತೆ. ಪುಟ್ಟ ಬಾಳೆ ಬೆಳೆದಿದ್ದೀರ, ಏಲಕ್ಕಿ ಬಾಳೆ ಬೆಳೆದಿದ್ದೀರ ಅಂದರೆ ನೀವು ಹತ್ತರಿಂದ ಹನ್ನೆರಡು ಕೆ ಜಿ ಬೆಳೆದಿದ್ದೀರ ಅಂದರೆ ಹತ್ತು ರೂಪಾಯಿ ಡೌನ್ ಇದ್ದರೂ ಸಮೇತ ಖಂಡಿತವಾಗಿಯೂ ಐವತ್ತು ರೂಪಾಯಿ ನಲವತ್ತು ರೂಪಾಯಿ ಸಿಕ್ಕರೂ ಸಮೇತ ನಿಮಗೆ ದುಡ್ಡಾಗುತ್ತೆ. ನಾವು ಗೊನೆಯನ್ನು ಒಂದು ಹತ್ತು ಕೆ ಜಿ ಮೇಲೆ ಬರೋ ಥರ ಬೆಳಿಬೇಕಾಗುತ್ತೆ. ಈಗ ಇದು ಮೂರುವರೆ ತಿಂಗಳದ್ದು ಅಂದ್ಕೊಳ್ಳಪ್ಪ, ಇದು ಮೂರುವರೆ ತಿಂಗಳದ್ದಾಗಿದೆಯಲ್ಲ, ಇನ್ನು ಮೂರು ತಿಂಗಳಿಗೆ ಇದು ಗೊನೆ ಕೊಡೋದಕ್ಕೆ ರೆಡಿಯಾಗಿರುತ್ತೆ. ಅತ್ಲಾಗ ಒಂದು ತಿಂಗಳಿಗೆ ಅಂದರೆ ಮೂರುವರೆಯಿಂದ ನಾಲ್ಕು ತಿಂಗಳಿಗೆ ಇದು ಗೊನೆ ಕೊಡುತ್ತೆ. ಅಂದರೆ ಇನ್ನೊಂದು ಎರಡು ತಿಂಗಳಿಗೆ ಇದು ಗೊನೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅತ್ಲಾಗ ಒಂದೂವರೆಯಿಂದ ಎರಡು ತಿಂಗಳಿಗೆ ಗೊನೆ ಬಂದಿರುತ್ತೆ. ಅತ್ಲಾಗ ಒಂದು ಹದಿನೈದು ದಿನ ಹೆಚ್ಚು ಕಮ್ಮಿ ಮೂರುವರೆಯಿಂದ ನಾಲ್ಕು ತಿಂಗಳಿಗೆ ಇದು ಕಡ್ತಕ್ಕೆ ಬರುತ್ತೆ. ಈಗ ಮೂರುವರೆ ತಿಂಗಳು ಆಗ್ಬಿಟ್ಟಿದೆ ಜೊತೆಗೇನೆ. ಅತ್ಲಾಗ ಒಂದು ಮೂರುವರೆಯಿಂದ ನಾಲ್ಕು ತಿಂಗಳು ಬೇಡ, ಇನ್ನೂ ಒಂದು ಹದಿನೈದು ದಿನ ಹಾಕೋಣ, ನಾಲ್ಕೂವರೆ ತಿಂಗಳಿಗೆ ನಿಮಗೆ ಕಟಾಪಿಗೆ ಬಂದುಬಿಡುತ್ತೆ. ಚೆನ್ನಾಗಿ ಫಲವತ್ತತೆ ಮಾಡಿದರೆ. ಫಲವತ್ತತೆ ಮಾಡಲಿಲ್ಲ ಅಂದರೆ ಇನ್ನು ಐದರಿಂದ ಆರು ತಿಂಗಳಿಗೆ ಕಟಾಪಿಗೆ ಬರುತ್ತೆ, ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ ಅಂದಾಗ. ತುಂಬ ಚೆನ್ನಾಗಿ ಮಾಡಿದಾಗ ನಾಲ್ಕೂವರೆಯಿಂದ ಐದು ತಿಂಗ್ಳಿಗೆ ಬಂದುಬಿಡುತ್ತೆ. ಚೆನ್ನಾಗಿ ಫಲವತ್ತತೆ ಮಾಡಿಲ್ಲ ಅಂದಾಗ ಒಂದು ತಿಂಗಳು ಎಕ್ಸ್ಟ್ರಾ ಹೋಗುತ್ತೆ, ಆರು ತಿಂಗಳು ಆಗುತ್ತೆ. ಯಾವುದೇ ರೀತಿ ಕಂದುಗಳನ್ನು ಬಿಡಬೇಡಿ. ಇಲ್ಲಿ ಪಕ್ಕದ ಬೆಳೆದಿರ್ತಕ್ಕಂಥವನ್ನ ಒಮ್ಮೆ ಅಥವಾ ಎರಡು ಬಾರಿ ರಾಸಾಯನಿಕ ಗೊಬ್ಬರವನ್ನು ಕೊಡಿ. ಮಳೆ ಬರ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಫಲವತ್ತತೆ ತೊಗೊಳುತ್ತೆ. ಅದಲ್ಲದೆ ಈ ಬಿಟ್ಟಿರ್ತಕ್ಕಂಥ ಗರಿಗಳನ್ನು ಸವರಿ ಒತ್ತ ಕಟ್ ಮಾಡಬೇಡಿ, ಈ ಥರ ಕಟ್ ಮಾಡಿ. ಇದಕ್ಕಿಂತ ಮ್ಯಾಲೆ ಕಟ್ ಮಾಡಿದ್ರೆ ತುಂಬ ಉತ್ತಮ, ಬಟ್ ಕಡ್ಕೊಳ್ಬೇಕಾದ್ರೆ ಅದೇ ಥರ ಕಟ್ ಮಾಡ್ತಾರೆ. ಈ ಸಾರಾಂಶ ಅಷ್ಟು ಈ ಕಂದು ತೊಗೊಳುತ್ತೆ. ಗೊನೆ ಈ ಎರಡನೇ ಬಾಳೆ ಫಸ್ಟ್ನೇ ಬಾಳೆಗಿನ ಒಂದು ಕೆ ಜಿ ಜಾಸ್ತಿ ಬರುತ್ತೆ ನಾವು ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡಿದರೆ. ಹಾಗಾಗಿ ನಾನು ಪ್ರತಿಯೊಬ್ಬ ರೈತರಲ್ಲೂ ಕೇಳ್ಕೊಳ್ಳೋದು ಇಷ್ಟೇ. ನೋಡಿ, ಹೊಲದಲ್ಲಿ ಯಾವ ರೀತಿ ಕಂದುಗಳಿದ್ದಾವೆ ಅಂತ ನೀವೇ ಗಮನಿಸ್ತಾ ಇದ್ದೀರಲ್ಲ. ಮೂರುವರೆ ತಿಂಗಳು ಕಂದುಗಳು ನೋಡಿ, ನೋಡಿ ಎಲ್ಲ ಒಂಬಳೆ ಹೊಡಿತವೆ. ಇನ್ನೊಂದು ಒಂದೂವರೆ ತಿಂಗಳು ಎರಡು ತಿಂಗಳಿಗೆ ಎಲ್ಲ ಹೂವು ಹೊಡಿತವೆ ನೋಡಿ. ತೋಟ ಕಡ್ದಿದೆ, ಇದು ಮುಕ್ಕಾಲು ಭಾಗ ತೋಟ ಕಡ್ದಿದೆ. ಆದರೂ ತೋಟ ಕಡ್ದಿದೆ ಅಂತ ಅನ್ಸೋದಿಲ್ಲ, ಅಷ್ಟು ನರಳಿದೆ ತೋಟ, ಅಷ್ಟು ಚೆನ್ನಾಗಿದೆ. ಯಾಕೆಂದರೆ ಕಂದುಗಳನ್ನು ಸರಿಯಾದ ರೀತಿ ಟೈಮಿಗೆ ಕೊಯ್ದಿದ್ದೀವಿ, ಗೊಬ್ಬರ ಹಾಕಿದ್ದೀವಿ. ನೋಡಿ, ಫಲವತ್ತತೆಯಿಂದ ಕಂದು ಹೋಗಿದೆ ಮೇಲೆ. ನೋಡಿ ಯಾವ್ಯಾವ ರೀತಿ ಇದು ಎರಡೆರಡು ಕಂದು ಬಿಟ್ಟಿದ್ದಾರೆ ಅಲ್ಲಿ, ಆದರೂ ಅದು ಎಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿ ಕೆಲಸಗಳನ್ನು ರೈತರು ಮಾಡಿಕೊಂಡಾಗ ಎರಡನೇ ಬಾಳೆ ಸಕ್ಸಸ್ ಆಗುತ್ತೆ. ಫಸ್ಟ್ನೇ ಬಾಳೆಯಲ್ಲಿ ನಾವು ಒಂದು ಒಳ್ಳೆಯ ಬೆಲೆಗೆ ಮಾರಿರ್ತೀವಿ ಅಂದ್ಕೊತೀನಿ. ಎಲ್ಲ ರೈತರು ಕೂಡ ಒಂದು ಸೆವೆಂಟಿ ಪರ್ಸೆಂಟ್ ರೈತರಿಗೆ ಲಾಭ ಸಿಕ್ಕಿದೆ. ಶ್ರಾವಣದಲ್ಲಿ ಒಳ್ಳೆಯ ಡಿಮ್ಯಾಂಡ್ ಇತ್ತು. ನೀವೇನಪ್ಪ ಮಾಡಬೇಕು ಅಂದರೆ, ಎರಡನೇ ಬಾಳೆ ಸಕ್ಸಸ್ ಮಾಡ್ಕೊಂಡಿದ್ದೀರ ಅಂದರೆ ಆರು ತಿಂಗ್ಳಿಗೆ ಫಸಲು ಬಂದೋಗಿರುತ್ತೆ, ನಿಮಗೆ ಅಧಿಕ ಲಾಭ ಮಾಡ್ದಂಗೆ ಆಗುತ್ತೆ. ನೋಡಿ ಗೊನೆ ಯಾವ ರೀತಿ ಇದೆ ಅಂತ. ಈ ರೀತಿ ಬಾಳೆಗೊನೆಗಳನ್ನು ನೀವು ಬೆಳಿಬೇಕಾಗುತ್ತೆ. ಈ ರೀತಿ ನೀವು ಬೆಳೆದಾಗ ಹತ್ತು ಕೆ ಜಿ ಮೇಲೆ ಬರ್ತವೆ. ಹತ್ತು ಕೆ ಜಿ ಮೇಲೆ ಬಂದಾಗ ನಲವತ್ತರಿಂದ ಐವತ್ತು ರೂಪಾಯಿ ಸಿಕ್ಕರೂ ನಿಮಗೆ ಲಾಸ್ ಆಗೋದಿಲ್ಲ. ಪ್ರತಿಯೊಬ್ಬ ರೈತನೂ ಇದೇ ರೀತಿ ಬೆಳೀರಿ.
ಹಾಗಾಗಿ ನಾನು ಪ್ರತಿಯೊಬ್ಬ ರೈತರಲ್ಲೂ ರಿಕ್ವೆಸ್ಟ್ ಮಾಡೋದೇನೆಂದರೆ, ಎರಡನೇ ಬಾಳೆ ಅಂತ ನೀವು ನೆಗ್ಲೆಕ್ಟ್ ಮಾಡಬೇಡಿ. ಕಂದುಗಳನ್ನು ನೀಟಾಗಿ ಕುಯ್ಕೊಂಡು, ಗೊಬ್ಬರವನ್ನು ನೀಟಾಗಿ ಹಾಕ್ಕೊಂಡು, ಹೊಲವನ್ನು ಅಚ್ಚುಕಟ್ಟಾಗಿ ಇಟ್ಕೊಂಡು ಕಾಪಾಡ್ಕೊಂಡಿದ್ದಾದಲ್ಲಿ ಆರು ತಿಂಗಳಿಗೆ ಬೆಳೆ ಬರುತ್ತೆ. ಈ ಬೆಳೆದೆಲ್ಲ ನಿಮಗೆ ಲಾಭ ಆದರೆ, ಎರಡನೇ ಬೆಳೆ ನಿಮ್ಮ ಖರ್ಚು ಉಳಿಸಿ, ನಿಮ್ಮ ಕೂಲಿ ಉಳಿಸಿದ್ರೆ ನೀವು ಅಧಿಕ ಲಾಭ ಮಾಡ್ದಂಗೆ ಆಗುತ್ತೆ. ಪ್ರತಿಯೊಬ್ಬ ರೈತರು ಕೂಡ ಈ ಕೆಲಸಗಳನ್ನು ಮಾಡಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ಯಾಕೆ ಅಂದರೆ ರೈತ ಶ್ರಮದ ಜೊತೆಗೆ ಸ್ವಲ್ಪ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದಾನೆ ಅಂದಾಗ ಖಂಡಿತವಾಗಿಯೂ ಅವನು ಸಕ್ಸಸ್ಫುಲ್ ರೈತ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಬರೇ ಶ್ರಮ ಹಾಕೋ.